ಇನ್ನೊಂದು ದೊಡ್ಡ ದುರಂತ ಏನು ಅಂತ ಹೇಳಿದ್ರೆ, ಅಂಬೇಡ್ಕರ್ ಅಂದ ತಕ್ಷಣ ಕೇವಲ ಎಸ್ ಸಿದವರಿಗೆ ಮಾಡಿದ್ದಾರೆ ಅಂತೇಳಿ ಬಹಳಷ್ಟು ಜನ ಈ ದೇಶದಲ್ಲಿ ಅರ್ಥ ಮಾಡ್ಕೊಂಡದ್ದು. ಅಂಬೇಡ್ಕರ್ ಅಂದ್ರೆ ಏನು, ಅಂಬೇಡ್ಕರ್ ಅಂದ್ರೆ ಯಾರು, ಅಂಬೇಡ್ಕರ್ ಅವರ ಜೀವನದ ಹೋರಾಟ ಏನು, ಇದೆಲ್ಲವನ್ನು ಕೂಡ ನಮ್ಮ ಭವಿಷ್ಯದಲ್ಲಿರ್ತಕ್ಕಂಥ ಜನ ಅರ್ಥ ಮಾಡ್ಕೊಳ್ಬೇಕಾಗಿದ್ದು. ಇಡೀ ಭಾರತೀಯ ಚರಿತ್ರೆಯಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಅಸ್ಪೃಶ್ಯ ಸಮುದಾಯದಲ್ಲಿ ಎಸ್ ಎಸ್ ಎಲ್ ಸಿಯನ್ನ ಮೊಟ್ಟ ಮೊದಲ ಪಾಸಾದಂತ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಮೊಟ್ಟ ಮೊದಲು ಫಸ್ಟ್ ಇನ್ ಇಂಡಿಯಾದಾಗ. ಯಾಕಂತ ಹೇಳಿದ್ರೆ ಈ ಸಮುದಾಯದ ಜನಾಂಗಕ್ಕೆ ಓದುವ ಅವಕಾಶ ಇರಲಿಲ್ಲ. ಅಂಬೇಡ್ಕರ್ ಅವರು ಹೇಗೆ ಓದ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಅಂಬೇಡ್ಕರ್ ಅವರ ತಂದೆಯವರು ಬ್ರಿಟಿಷರ ಮಿಲಿಟರಿಯಲ್ಲಿ ಸುಬೇದಾರಾಗಿ ಹುದ್ದೆಯನ್ನು ಮಾಡ್ತಕ್ಕಂಥದ್ದು. ಆರ್ಮಿಯಲ್ಲಿ ಇರುವಂತ ಅವರ ಮಕ್ಕಳಿಗೆ ಮಾತ್ರ ಶಿಕ್ಷಣವನ್ನು ಕೊಡುವಂತ ಅವಕಾಶ ಇತ್ತು. ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ಓದ್ಲಿಕ್ಕೆ ಹೋಗ್ತಾರೆ. ಓದಿದ್ರೆ ಅಸ್ಪೃಶ್ಯ ಸಮಾಜದಲ್ಲಿ ಮೊಟ್ಟ ಮೊದಲು ಎಸ್ ಎಸ್ ಎಲ್ ಸಿಯನ್ನ ಪಾಸ್ ಆದಾಗ ಇಡೀ ಸಮಾಜ ಅವರನ್ನ ಗೌರವಿಸ್ತದೆ, ರೆಸ್ಪೆಕ್ಟ್ ಮಾಡ್ತಾರೆ. ಈವಾಗ ನಮ್ಮ ಹುಡುಗ ಒಬ್ಬ ಎಸ್ ಎಲ್ ಸಿ ಪಾಸ್ ಆಗಿದ್ದಾರೆ ಅಂದ್ರೆ ಇವರನ್ನು ಗೌರವಿಸಬೇಕು, ಸನ್ಮಾನಿಸಬೇಕು ಅಂತ ಹೇಳಿ ಒಂದು ಸಮಾರಂಭವನ್ನ ಇಡೀ ಹೇಗ ಸಮಾರಂಭವನ್ನು ಏರ್ಪಡಿಸಿದ್ರೆ ಈ ರೀತಿ ಸಮಾರಂಭವನ್ನು ಏರ್ಪಡಿಸಿ ಸನ್ಮಾನವನ್ನು ಮಾಡ್ತಾರೆ. ಸನ್ಮಾನವನ್ನು ಮಾಡಿ ಒಂದು ಪುಸ್ತಕವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡ್ತಾರೆ. ಯಾವುದು ಅಂತ ಹೇಳಿದ್ರೆ ಗೌತಮ್ ಬುದ್ಧ ಅವರ ಜೀವನ ಚರಿತ್ರೆಯನ್ನು ಒಂದು ಪುಸ್ತಕವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡ್ತಾರೆ. ಅದಕ್ಕೆ ನಮ್ಮೆಲ್ಲ ಯೂತ್ಸ್ ಯಂಗ್ಸ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಬೇಕು. ಕೇವಲ ಒಂದು ಪುಸ್ತಕ S S L C pass ಆದಂತ ವ್ಯಕ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಿಕ್ಕಿದ್ದು ಭಗವಾನ್ ಗೌತಮ ಬುದ್ಧ ಅವರ ಒಂದೇ ಒಂದು ಪುಸ್ತಕ. ಅದು ಎಷ್ಟು ಪರಿಣಾಮ ಬೀರುತ್ತೆ ಅಂತ ಹೇಳಿದ್ರೆ ಕೊನೆಗೆ ಅವರು ಸಾಯುವ ಕಾಲದಲ್ಲಿ ಕೊನೆಗೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಬೌದ್ಧಿಷ್ಟಾಗಿ ಅವರು ತಮ್ಮ ಜೀವನ ದೇಹಾಂತವನ್ನು ಮಾಡ್ತಾರೆ. ಯಾಕೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಎಲ್ಲಾ ಧರ್ಮದವರು ಅಂತ ಹೇಳಿದೀವಿ ನಾವು. ಯಾವ್ಯಾರಿಗೆ ಹೇಗೆ ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರು ಅನ್ನೋದು ಇವತ್ತಿ ಸಮಾಜಕ್ಕೆ ನಾವು ತಿಳಿಸ್ಬೇಕಾಗಿರ್ತಕ್ಕಂಥದ್ದು. S S L C pass ಆಗ್ತಾರೆ, ಉನ್ನತ ಹುದ್ದೆಗೆ ಹೋಗ್ಬೇಕು, ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅವತ್ತಿನ ಕಾಲದಲ್ಲಿ ವಿದೇಶಕ್ಕೆ ಹೋಗ್ಬೇಕಾಗಿತ್ತು. ಭಾರತದಲ್ಲಿ ಅವು ಯಾವ ಶಿಕ್ಷಣ ಪದ್ಧತಿಗಳು ಇರಲಿಲ್ಲ. ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಒಬ್ಬ ಮಹಾರಾಜರಿದ್ರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ನನ್ನ ಸಾಮ್ರಾಜ್ಯದಲ್ಲಿ ಯಾರಾದರೂ ಉನ್ನತ ಶಿಕ್ಷಣಕ್ಕೆ ಹೋಗುವಂತ ಮಕ್ಕಳಿದ್ರು ಅಂತ ಹೇಳಿದ್ರೆ ನನ್ನ ಸಾಮ್ರಾಜ್ಯದಿಂದ ಹಣಕಾಸಿನ ನೆರವನ್ನು ಪಡ್ಕೊಂಡು ವಿದೇಶಕ್ಕೆ ಹೋಗ್ಬೋದು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿದ್ರು.
ಸಾತಾರದ ಮಹಾರಾಜರಾಗಿರ್ತಕ್ಕಂಥ ಸಯ್ಯಾಜಿರಾವ್ ಗಾಯಕ್ವಾಡ್ ಮಹಾರಾಜರ ಅವತ್ತಿನ ಕಾಲದಲ್ಲಿ ರಾಜಮಂತ್ರಗಳು ಈ ದೇಶದಲ್ಲಿ ಸುಮಾರು ಆರ್ನೂರು ಚಿಲ್ಲರ ರಾಜಮನೆತನಗಳು ಈ ಭಾರತ ದೇಶದಲ್ಲಿ. ಸಯ್ಯಾಜಿರಾವ್ ಗಾಯಕ್ವಾಡ್ ಅಂತಕ್ಕಂಥ ಮಹಾರಾಜರು ಉನ್ನತ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗುವಂತ ಮಕ್ಕಳಿಗೆ ಹಣಕಾಸಿನ ನೆರವನ್ನ ನೀಡಲಿಕ್ಕೆ ಅವಕಾಶವನ್ನು ಕೊಟ್ಟಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆಯವರು ಕೂಡ ತನ್ನ ಮಗನನ್ನ ಕರ್ಕೊಂಡು ಹೋಗಿ ಇಡೀ ಈ ಸಮುದಾಯದಲ್ಲಿ ನನ್ನ ಮಗ ಎಸ್ ಎಲ್ ಸಿ ಪಾಸ್ ಆಗಿದ್ದಾನೆ, ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕು ಅಂತೇಳಿ ಅಭಿಲಾಷ ಇದೆ, ತಾವು ಹಣಕಾಸಿನ ನೆರವನ್ನು ನೀಡಬೇಕು ಅಂತೇಳಿ ಮಹಾರಾಜರಿಗೆ ಹೇಳಿದಾಗ ಮಹಾರಾಜರು ಹೇಳ್ತಾರ, ಅದಕ್ಕೆ ಇವತ್ತು ಇಡೀ ಭಾರತ ದೇಶದಲ್ಲಿರುವಂತ ಎಲ್ಲ ಜಾತಿಯ ಜನಾಂಗದ ಮಕ್ಕಳು ಶಿಕ್ಷಣವನ್ನು ಪಡೀತಾ ಇದ್ದಾರೆ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಮೇಲೆ ಬೀರಿರ್ತಕ್ಕಂಥ ಒಂದು ಘಟನೆ ಇವತ್ತು ಇಡೀ ಭಾರತ ದೇಶದ ತುಂಬೆಲ್ಲ ಎಲ್ಲರಿಗೂ ಓದುವ ಅವಕಾಶ ಸಿಕ್ಕದ್ದು. ಅದು ಯಾವ ಘಟನೆ ಅಂತ ಹೇಳಿದ್ರೆ ಮಹಾರಾಜ ಹೇಳ್ತಾರೆ, ಏನು ರೊಕ್ಕ ಸುಮ್ಮನೆ ಕೊಡಲ್ಲ, ಸಾಲದ ರೂಪದಲ್ಲಿ ಹಣವನ್ನ ನೀಡ್ತಾರೆ. ವಿದೇಶಕ್ಕೆ ಹೋಗಿ ನೀನು ಓದ್ಬೇಕು ಅಂತ ಹೇಳಿದ್ರೆ ಮೂರು ವರ್ಷದ ಕಾಲಾವಧಿ, ತಿಂಗಳಿಗೆ ಇಪ್ಪತ್ತೈದು ರೂಪಾಯಿ ಅಂತೆ, ಮೂರು ವರ್ಷಕ್ಕೆ ಎಷ್ಟಾಯ್ತು ಅಷ್ಟು ಲೆಕ್ಕವನ್ನ ಮಾಡಿ ಇಡೀ ಮೂರು ವರ್ಷದ ಅವಧಿಗೆ ಇಂತಿಷ್ಟು ಸಾಲವನ್ನಾಗಿ ಅವ್ರ ಕೈಯಲ್ಲಿ ಬೌಂಡ್ ಪೇಪರ್ ಬರ್ಕೊಂಡು ಸಾಲ ಕೊಡ್ತಾರೆ. ಏನಂತೇಳಿ, ನೀವು ವಿದ್ಯೆಯನ್ನ ಕಲಿತು ಬಂದ ನಂತರ ಮತ್ತೆ ನಮ್ಮ ಸಾಮ್ರಾಜ್ಯದಲ್ಲಿ ನೀವು ಕೆಲಸವನ್ನ ಮಾಡಿ ದುಡಿದು ಆ ಹಣವನ್ನ ತೀರಿಸಬೇಕು ಅಂತೇಳಿ. ಈಗ ನಮ್ಮ ಹುಡುಗರು ನೋಡಿರ್ಬೇಕು ನಾವು, ಇಂಥ ಭವ್ಯವಾದಂಥ ಶಾಲೆಗಳಿದಾವೆ, ಹಾಸ್ಟೆಲ್ಗಳಿದಾವೆ, ಫ್ರೀ ಇವೆಲ್ಲ. ಇದು ಯಾಕಾಯ್ತು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಮೇಲೆ ಬಹುದೊಡ್ಡ ಪರಿಣಾಮ ಏನು ಅಂತ ಹೇಳಿದ್ರೆ, ಸಾಲವನ್ನ ತೆಗೆದುಕೊಂಡು ಉನ್ನತ ಶಿಕ್ಷಣ ಕಲಿಯುವುದಕ್ಕೆ ಫಾರಿನ್ಗೆ ಹೋಗ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಿದೇಶಕ್ಕೆ ಹೋದಾಗ ವಿದೇಶದಲ್ಲಿ ಶಿಕ್ಷಣ ಪದ್ಧತಿನೇ ಬೇರೆ ಇರ್ತಕ್ಕಂಥದ್ದು. ಏನ್ ಇವರು ಡಿಗ್ರಿ ಮಾಡ್ಲಿಕ್ಕೆ ಹೋಗಿರ್ತಾರೋ ಅಲ್ಲಿ ಹೋದಾಗ ಅಲ್ಲಿ ವ್ಯವಸ್ಥೆ ಏನು ಅಂತ ಹೇಳಿದ್ರೆ, ರಾತ್ರಿ ಕಲೀಲಿಕ್ಕೆ ಒಂದ್ ಶಾಲೆ ಬೇರೆ ಇರ್ತದೆ, ಕೆಲಸ ಮಾಡಿ ಮತ್ತೊಂದು ಶಾಲೆ ಕಲೀಲಿಕ್ಕೆ ಬೇರೆ ಇರ್ತದೆ. ಬೇರೆ ಬೇರೆ ಅವಕಾಶಗಳನ್ನ, ಬೇರೆ ಬೇರೆ ಡಿಗ್ರಿಗಳನ್ನ ಪಡೆಯುವಂತ ಮುಕ್ತವಾದಂತ ಅವಕಾಶ ವಿದೇಶದಲ್ಲಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಲ್ಲಿ ಹೋದ ನಂತರ ಗೊತ್ತಾಗುತ್ತೆ, ಇನ್ನೂ ಹೆಚ್ಚಿನ ಡಿಗ್ರಿಗಳನ್ನ ನಾನು ಪಡಿಬೇಕು ಅಂತೇಳಿ, ಇನ್ನೂ ಹೆಚ್ಚಿನ ಡಿಗ್ರಿಗಳನ್ನ ಪಡಿಬೇಕು, ಇನ್ನೂ ಹೆಚ್ಚಿನ ಡಿಗ್ರಿಗಳನ್ನ ಪಡಿಬೇಕು ಅಂತೇಳಿ. ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿರಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದದ ಯಾವ ಡಿಗ್ರಿಗಳು ಇರಲಿಲ್ಲ. ಇವತ್ತು ನಮ್ಮ ಹುಡುಗರು ಬಹಳ ಅಂದ್ರೆ ಏನು ಓದ್ಬೋದು? ಎಂ ಎ ಹಿಸ್ಟ್ರಿ ಓದ್ಬೋದು, ಎಂ ಎ ಪೊಲಿಟಿಕಲ್ ಸೈನ್ಸ್ ಓದ್ಬೋದು, ಎಂ ಎ ಅರ್ಥಶಾಸ್ತ್ರ ಓದ್ಬೋದು, ಎಂ ಎ ಸೈಕಾಲಜಿ ಓದ್ಬೋದು. ಒಬ್ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದೇಶಕ್ಕೆ ಹೋದಾಗ ಎಲ್ಲ ಎಂ ಎ ಡಿಗ್ರಿಗಳನ್ನ ಓದ್ಕೋತಾರೆ, ಎಲ್ಲವೂ ಕೂಡ ಅಡ್ಮಿಷನ್ ಮಾಡ್ತಾರೆ, ಲಾ ಓದ್ತಾರೆ, ಬ್ಯಾರಿಸ್ಟರ್ ಪದವಿಯನ್ನು ಕೂಡ ಪಡಿತಾರೆ ವಿದೇಶದಲ್ಲಿ ಹೋದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಲಾ ಓದ್ಬೇಕಂತ ಬಹಳ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ. ಯಾಕಂತ ಹೇಳಿದ್ರೆ, ಭಾರತದಲ್ಲಿ ಇನ್ನು ಮುಂದೆ ನಾನು ಹೋರಾಟವನ್ನು ಮಾಡಬೇಕು ಅಂತ ಹೇಳಿದ್ರೆ, ಕಾನೂನು ಮುಖಾಂತರ ಎದುರಿಸಬೇಕು ಅಂತ ಹೇಳಿದ್ರೆ ಕೋರ್ಟ್ನಲ್ಲಿ ಕೇಸ್ ಲಡಿಸ್ಬೇಕಾಗಿರುತ್ತೆ. ಕೇಸನ್ನ ಈ ಅಸ್ಪೃಶ್ಯ ಸಮಾಜದವ್ರ ಕೇಸ್ಗಳು ಯಾರು ಹಿಡಿತಾ ಇರಲಿಲ್ಲ, ಯಾರು ಮುಟ್ತಾ ಇರಲಿಲ್ಲ, ಯಾರು ಸನಿ ಬರ್ಗುಡ್ತಾ ಇರಲಿಲ್ಲ. ಈ ಹೋರಾಟವನ್ನು ಮಾಡಬೇಕು ಅಂತ ಹೇಳಿದ್ರೆ ನಾನೇ ಸ್ವತಃ ಲಾಯರ್ ಆಗ್ಬೇಕು, ನಾನೇ ಸ್ವತಃ ವಕೀಲ ಆಗ್ಬೇಕು ಅಂತ ಹೇಳಿ ಅಲ್ಲಿ ಬ್ಯಾರಿಸ್ಟರ್ ಪದವಿಗೆ ಅವರು ರಿಜಿಸ್ಟ್ರೇಷನ್ ಮಾಡ್ತಾರೆ. ಆದ್ರೆ ನಿಮಗ ನಮಗೆಲ್ಲ ಗೊತ್ತಿರಬೇಕು, ಹೋದ ಮೂರು ವರ್ಷದ ಅವಧಿ ಮುಗಿದೋಗುತ್ತೆ. ಮುಗಿದೋದ ತಕ್ಷಣ ರಾಜನಿಂದ ಆದೇಶ ಹೋಗುತ್ತೆ. ಯಾರಿಗೆ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನಿಮಗೆ ಸಾಲದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಹಣ ಮುಗಿದು ಹೋಯಿತು, ನೀವು ರಿಟರ್ನ್ ಭಾರತಕ್ಕೆ ಬರಬೇಕು ಅಂತೇಳಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ ಡಿಗ್ರಿ ಮುಗಿದಿರುತ್ತೆ, ಹಲವಾರು ಡಿಗ್ರಿಗಳು ಇನ್ನೂ ಅಷ್ಟೇ ಉಳಿದಿರ್ತವೆ. ಬಹಳ ನೋವಾಗುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅರೆ ಹಣಕಾಸಿನ ನೆರವಿನಿಂದ ನಾನು ವಾಪಸ್ ಹೋಗೋದು ಬಂತಲ್ಲ ಅಂತೇಳಿ. ಅಷ್ಟೊತ್ತಿಗೆ ಅವ್ರು ಬಂದಿರತಕ್ಕಂಥ ಒಂದು ಪದವಿಯನ್ನು ಪಡ್ಕೊಂಡಿರ್ತಾರೆ. ನಮಗೆ ನಿಮಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಿರಬೇಕು, ಇಡೀ ಭಾರತ ದೇಶದ ಚರಿತ್ರೆಯಲ್ಲಿ ಅರ್ಥಶಾಸ್ತ್ರದಲ್ಲಿ ಮೊಟ್ಟ ಮೊದಲ ಪಿ ಎಚ್ ಡಿಯನ್ನು ಪಡ್ಕೊಂಡಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾವು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಎಕನಾಮಿಕ್ಸ್ ನಲ್ಲಿ ಪಿ ಎಚ್ ಡಿಯನ್ನು ಪಡ್ಕೊಳ್ತಾರೆ. ಇಡೀ ಭಾರತ ದೇಶದ ಚರಿತ್ರೆಯಲ್ಲಿ ವಿದೇಶಕ್ಕೆ ಹೋಗಿ ಅರ್ಥಶಾಸ್ತ್ರದಲ್ಲಿ ಪಿ ಎಚ್ ಡಿಯನ್ನು ಪಡ್ಕೊಂಡಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನೂ ಹಲವಾರು ಕೋರ್ಸ್ಗಳು ಅಷ್ಟೇ ಉಳಿದಿರ್ತಾವ. ಸುಟ್ಕೇಸ್ ತಗೊಂಡು ವಿದೇಶಕ್ಕೆ ಬರ್ಲಿಕ್ಕೆ, ಭಾರತ ದೇಶಕ್ಕೆ ಬರಕ್ಕೆ ತಯಾರಾಗ್ತಿರ್ತಾರ. ಅವಾಗ ರಾಜರಿಂದ ಒಂದು ಸಂದೇಶ ಬರುತ್ತೆ, ಏನು ಅಂತ ಹೇಳಿದ್ರೆ, ನನ್ನ ಸಾಮ್ರಾಜ್ಯದಲ್ಲಿ ಓದಿ ವಿದೇಶದಲ್ಲಿ ಉನ್ನತವಾದಂತ ಹುದ್ದೆಯನ್ನು ಪಡೆದುಕೊಂಡಂತ ವ್ಯಕ್ತಿ ಇವತ್ತು ನನ್ನ ಸಾಮ್ರಾಜ್ಯಕ್ಕೆ ಬರ್ತಾ ಇದ್ದಾರೆ. ನೀವು ಅವರನ್ನ ಬರುವ ಸಂದರ್ಭದಲ್ಲಿ ಹಲಿಗೆ, ಡೊಳ್ಳು, ಕುಣಿತ ಇವೆಲ್ಲವನ್ನ ಮಾಡಿಕೊಂಡು ವಿಜೃಂಭಣೆಯಿಂದ, ಮೆರವಣಿಗೆಯಿಂದ ಅವರನ್ನು ರೈಲ್ವೆ ಸ್ಟೇಷನ್ನಿಂದ ನನ್ನ ಅರಮನೆಗೆ ಕರೆದುಕೊಂಡು ಬನ್ನಿ ಅಂತೇಳಿ ರಾಜ ಆದೇಶ ಹೊರಡಿಸ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಬಹಳ ಖುಷಿ ಆಗ್ತದೆ. ನನಗೂ ಕೂಡ ಅಲ್ಲಿ ಮೆರವಣಿಗೆ ಇದೆ, ನಾನು ಹೋಗ್ಬೇಕು, ನಾನು ಒಂದು ಉನ್ನತ ಪದವಿ ಪಡೆದಿದ್ದೀನಿ ಅಂತೇಳಿ ಬಹಳ ಖುಷಿಯಿಂದ ಕೋಟ್ ಬೂಟ್ ಸೂಟ್ ಹಾಕೊಂಡು ಕೈಯಾಗ ಸೂಟ್ ಕೇಸ್ ಹಿಡ್ಕೊಂಡು ರೈಲ್ವೆ ಸ್ಟೇಷನ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ಇಳಿತಾರ. ಬಂದು ಇಳಿದು ನೋಡ್ತಾರ, ಅಲ್ಲಿ ಒಬ್ಬರೇ ಒಬ್ಬ ವ್ಯಕ್ತಿಗಳು ಕೂಡ ಬಂದಿಲ್ಲ. ಯಾ ಹಲಿಗೆ ಇಲ್ಲ, ಬಾಜಿ ಇಲ್ಲ, ಹೂವಿನ ಹಾರ ಇಲ್ಲ, ಏನಿಲ್ಲ, ಯಾರು ಬಂದಿಲ್ಲ. ಬಾಬಾ ಸಾಹೇಬ್ ಇಳಿದು ನೋಡ್ತಾರ, ವಂಡರ್ ಆಗ್ತಾರೆ, ಯಾಕೆ ಯಾರು ಬಾ ಆದ್ರೆ ರಾಜನ ಆದೇಶ ಇದೆ. ಆದ್ರೆ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ವಿಚಾರ ಮಾಡ್ತಾರೆ, ಆ ಬರುವಂತ ವ್ಯಕ್ತಿ ಯಾರಿದ್ದಾರೆ, ಬರುವಂತ ವ್ಯಕ್ತಿ ಅಸ್ಪೃಶ್ಯ ಇದ್ದಾರೆ, ಒಂದ್ ವೇಳೆ ಅವ್ರಿಗೆ ಹೋಗಿ ನಾವು ಮುಟ್ಚೆಟ್ಟಾಗ್ತದೆ ಮುಟ್ಟಿದ್ರೆ, ಹೀಗಾಗಿ ನಾವ್ ಯಾರು ಹೋಗೋದು ಬೇಡ, ನೌಕರಿನೇ ಹೋಗಲಕ್ಕರೆ ನಾವ್ ಯಾರು ಹೋಗೋದು ಮಾಡೋದು ಅಂತೇಳಿ ಡಿಸೈಡ್ ಮಾಡಿ ಅಲ್ಲೇ ಉಳಿತಾರೆ. ಯಾರು ಒಬ್ರು ಕೂಡ ಹೋಗಲ್ಲ. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಹಳ ನೋವಾಗ್ತದೆ. ಆದ್ರೂ ಅನಿವಾರ್ಯ ಇದೆ, ಏನ್ ಮಾಡ್ಬೇಕು? ಸೀದಾ ಸುಟ್ಕೇಸ್ ಹಿಡ್ಕೊಂಡು ರಾಜರ ಹತ್ರ ಹೋಗ್ತಾರೆ. ನಾನು ಬಂದಿರತಕ್ಕಂಥ, ನೀವು ಕೊಟ್ಟಿರ್ತಕ್ಕಂಥ ಹಣಕಾಸಿನ ನೆರವಿನಿಂದ ನಾನು ಡಿಗ್ರಿಯನ್ನು ಮುಗಿಸ್ಕೊಂಡಿದ್ದೀನಿ. ನೀವು ನನ್ನ ಸಾಮ್ರಾಜ್ಯದಲ್ಲಿ, ನಿಮ್ಮ ಸಾಮ್ರಾಜ್ಯದಲ್ಲಿ ಯಾವ ಹುದ್ದೆಯನ್ನು ಕೊಡ್ತೀರೋ ಆ ಹುದ್ದೆಯನ್ನು ನಿರ್ವಹಿಸಿ ನೀವು ಕೊಟ್ಟಿರ್ತಕ್ಕಂಥ ಹಣವನ್ನು ನಾನು ಮುಟ್ಟಿಸ್ತೀನಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜರಿಗೆ ಹೇಳಿದಾಗ ರಾಜರೇ ದಿಗಿಲ್ ಬೀಳ್ತಾರೆ.
ರಾಜನಿಗೆ ದಿಗಿಲು ಬೀಳ್ತದೆ. ಯಾಕೆ ದಿಗಿಲು ಬೀಳ್ತದೆ? ಇಡೀ ಆ ಸಾಮ್ರಾಜ್ಯದಲ್ಲಿ ಯಾರು ಇವರಷ್ಟು ಶಿಕ್ಷಣ ಕಲ್ತಂತ ವ್ಯಕ್ತಿ ಇರಲ್ಲ. ಆದ್ರೆ ಹುದ್ದೆ ಎಂತದ್ದು ಕೊಡಬೇಕು ಇವರಿಗೆ, ನೌಕರಿ ಎಂತದ್ದು ಕೊಡಬೇಕು ಇವರಿಗೆ ಅಂತೇಳಿ ರಾಜ ವಿಚಾರ ಮಾಡಿ ಕೊನೆಗೆ ಡಿಸೈಡ್ ಮಾಡ್ತಾನೆ. ಏನು ಅಂತ ಹೇಳಿದ್ರೆ, ಈ ಸಾಮ್ರಾಜ್ಯದಲ್ಲಿರುವಂತ ಅತ್ಯಂತ ಉನ್ನತವಾದಂತ ಹುದ್ದೆ ಏನು ಅಂತ ಹೇಳಿದ್ರೆ, ಅವತ್ತು ಇಡೀ ರಾಜ್ಯವನ್ನೇ ಕಂಟ್ರೋಲ್ ಮಾಡುವಂತ ಮಿಲಿಟರಿಯ ಸೆಕ್ರೆಟರಿಯಾಗಿ ಕಾರ್ಯದರ್ಶಿ ಹುದ್ದೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾರೆ ರಾಜರು. ಅವಾಗ ಅಂಬೇಡ್ಕರ್ ಬಹಳ ಖುಷಿ ಆಗ್ತದೆ, ನಾನು ಉನ್ನತವಾದಂಥ ಹುದ್ದೆಯನ್ನು ಪಡ್ಕೊಂಡು ಅಂತ ಹೇಳಿ. ಡ್ರೆಸ್ ನೋಡ್ರಿ ನೀವು, ಕೋಟ್ ಬೂಟ್ ಸೂಟ್ ಹಾಕೊಂಡು ಹೋಗಿ ಟೇಬಲ್ ಮ್ಯಾಗ ಕೂಡ್ತಾರೆ. ಅಲ್ಲಿರ್ತಕ್ಕಂಥ ಪ್ಯೂನ್ ವಿಚಾರ ಮಾಡ್ತಾನೆ, ಏನು ಅಂತ ಹೇಳಿದ್ರೆ, ಅಸ್ಪೃಶ್ಯ ವ್ಯಕ್ತಿ ಬಂದು ಕೂತಿದ್ದಾನೆ, ಇವನಿಗೆ ಹೇಗೆ ನಾನು ಫೈಲನ್ನು ಕೊಡಬೇಕು ಅಂತೇಳಿ. ಫೈಲ್ ಮುಟ್ಟು ಕೊಟ್ಟರೆ ಮುಡ್ಚೆಟ್ಟಾಗ್ತಾ ಇದ್ದಾನೆ, ಹೇಗೆ ನಾನು ಇದನ್ನು ಮಾಡಬೇಕು ಅಂತೇಳಿ ಒಂದಿನ ನೋಡಿ ಅವ ಪ್ಯೂನ್ ಏನ್ ಮಾಡ್ತಾನೆ, ಕೈಯಾಗಿರ್ತಕ್ಕಂಥ ಫೈಲನ್ನ ಬೀಸಿ ಬಿರ್ರ ಅಂತ ಹೇಳಿ ಟೇಬಲ್ ಮೇಲೆ ಒಗಿತಾನೆ. ಅವತ್ತೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಡಿಸೈಡ್ ಮಾಡ್ತಾರೆ, ಪಿ ಎಚ್ ಡಿಯನ್ನ ಪಡ್ಕೊಂಡು ಕೋಟ್ ಬೂಟ್ ಸೂಟ್ ಹಾಕೊಂಡು ಒಳ್ಳೆ ಇಂಥ ಹುದ್ದೆಯಲ್ಲಿದ್ದಂಥ ವ್ಯಕ್ತಿ ನನ್ನಂತವನ ಪರಿಸ್ಥಿತಿನ ಈ ದೇಶದಲ್ಲಿ ಈ ರೀತಿ ಇದೆ ಅಂತ ಹೇಳಿದಾಗ, ಇಡೀ ಭಾರತ ದೇಶದಲ್ಲಿರುವಂತ ಕೋಟ್ಯಾಂತರ ಈ ನನ್ನ ಜನಾಂಗದ ಪರಿಸ್ಥಿತಿ ಏನಾಗಿರಬಹುದು, ನಾನಿಲ್ಲಿ ಕುಂತ ಏನು ಮಾಡುವುದಿದೆ ಅಂತ ಹೇಳಿ ಅವತ್ತೇ ಸ್ವತಃ ರಾಜರ ಹತ್ರ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ಹುದ್ದೆಗೆ ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಮಿಲಿಟರಿ ಸೆಕ್ರೆಟರಿ ಹುದ್ದೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜೀನಾಮೆಯನ್ನು ಕೊಟ್ಟು ವಾಪಸ್ ಬಂದು ಹೋರಾಟವನ್ನು ಸ್ಟಾರ್ಟ್ ಮಾಡ್ತಾರೆ. ಈ ಮಾತು ನಿಮಗೆ ಯಾಕೆ ಹೇಳಿದ ಅಂತ ಹೇಳಿದ್ರೆ, ಕೊನೆಗೆ ಸಂವಿಧಾನ ಬರೆಯುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಮಾಡ್ತಾರೆ, ಹಣಕಾಸಿನ ತೆನವಿನಿಂದಾಗಿ, ಹಣಕಾಸಿನ ತೊಂದರೆಯಿಂದಾಗಿ ಭಾರತ ದೇಶದಲ್ಲಿ ಯಾವೊಬ್ಬ ವ್ಯಕ್ತಿಯೂ ಕೂಡ ಶಿಕ್ಷಣವನ್ನು ನಿಲ್ಲಿಸಬಾರದು ಅಂತ ಹೇಳಿನೇ ಭಾರತ ದೇಶದ ಸಂವಿಧಾನದಲ್ಲಿ education, right to education, education ಅನ್ನುವುದನ್ನ, ಶಿಕ್ಷಣ ಅನ್ನುವುದನ್ನ ಹಕ್ಕಾಗಿ ಬರೀತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವತ್ತಿನಿಂದ ಭಾರತದಲ್ಲಿ ಶಿಕ್ಷಣದ ಕ್ರಾಂತಿ ಪ್ರಾರಂಭವಾಗುತ್ತೆ. ಈ ದೇಶದಲ್ಲಿ ಶಿಕ್ಷಣ ಕೇವಲ ಎಸ್ಸಿದವರಿಗೆ ಅಂತೇಳಿ ತಿಳ್ಕೊಳ್ಬೇಡಿ. ಅಂಬೇಡ್ಕರ್ ಸಂವಿಧಾನ ಬರೋದಕ್ಕಿಂತ ಪೂರ್ವದಲ್ಲಿ ಈ ದೇಶದಲ್ಲಿ ಶಿಕ್ಷಣ ಪದ್ಧತಿ ಯಾರಿಗಿತ್ತು ಅಂತ ತಿಳ್ಕೊಳ್ಬೇಕು. ಈ ದೇಶದಲ್ಲಿ ವರ್ಣ ವ್ಯವಸ್ಥೆಯ ಮೇಲೆ ನಡೀತಾ ಇತ್ತು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತಕ್ಕಂಥದ್ದು. ಇವತ್ತು ಎಲ್ಲಾ ಜಾತಿಯ ಜನಾಂಗವನ್ನು ಇಲ್ಲಿ ನಾವು ಸೇರಿದೀವಿ. ಇವತ್ತು ಚರ್ಚೆ ಮಾಡಬೇಕಾಗಿರ್ತಕ್ಕಂಥದ್ದು, ಈ ದೇಶದಲ್ಲಿ ಈ ಭಾರತ ಸಂವಿಧಾನ ಬರುವುದಕ್ಕಿಂತ ಪೂರ್ವದಲ್ಲಿ ವರ್ಣಾಶ್ರಮ ವ್ಯವಸ್ಥೆ ಮೇಲೆ ಭಾರತ ನಡೀತಾ ಇತ್ತು. ಹೇಗಿತ್ತು ಅಂತ ಹೇಳಿದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಈ ಭಾರತ ದೇಶದಲ್ಲಿ ಶಿಕ್ಷಣವನ್ನು ಕಲಿಯುವಂತ ಅವಕಾಶ ಕೇವಲ ಬ್ರಾಹ್ಮಣರಿಗೆ ಮಾತ್ರ ಇತ್ತು.